ॐ शिवोऽहम् ॐ शिवोऽहं चिदानन्दरूपं ज्ञानस्वरूपं प्रकाशस्वरूपम् ॐ शिवोऽहम् ॐ शिवोऽहम् ॐ।
Om Shanti T V YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಓಂ ಶಾಂತಿ. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ ನಾವೆಲ್ಲ ಆತ್ಮರ ತಂದೆ ಪರಂಪಿತ ಶಿವಬಾಬರವರನ್ನ ಪರಮಧಾಮದಲ್ಲಿ ಸ್ಮೃತಿ ಮಾಡಿಕೊಂಡು ಪ್ರಜಾಪಿತ ಬ್ರಹ್ಮ ತಂದೆ ಜಗದಂಬಾ ಸರಸ್ವತಿ ಮಮ್ಮ ತಾಯಿಯವರನ್ನ ಸೂಕ್ಷ್ಮ ವತನದಲ್ಲಿ ಸ್ಮರಿಸಿಕೊಂಡು ಯಜ್ಞದ ಎಲ್ಲ ಆದಿರತ್ನರನ್ನ, ನಿಮಿತ್ತ ಎಲ್ಲ ಶಿಕ್ಷಕಿ ಅಕ್ಕಂದಿರನ್ನ, ಸಮಸ್ತ ಈಶ್ವರಿಯ ಪರಿವಾರವನ್ನ ಸೂಕ್ಷ್ಮವಾಗಿ ಆಹ್ವಾನಿಸುತ್ತಾ ಪ್ರತಿದಿನದಂತೆ ಈ ದಿನವೂ ಸಹ ಈ ಒಂದು ಮುರಳಿ ಚಿಂತನೆಯಲ್ಲಿ ಭಾಗವಹಿಸಿ ಆಲಿಸುತ್ತಿರುವ ಎಲ್ಲ ನನ್ನ ಸಹೋದರಾತ್ಮರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಈ ದಿನ ಶಿವತಂದೆ ಮುರಳಿಯಲ್ಲಿ ಅನೇಕ ಮಹಾವಾಕ್ಯಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಧಾರಣೆಯಲ್ಲಿ ಒಂದು ಪಾಯಿಂಟ್ ಅನ್ನ ಬಾಬರವರು ತಿಳಿಸಿದರೆ, ನೀವು ಮಕ್ಕಳ ಘನತೆ ರಾಯಲ್ ಆಗಿರಬೇಕು, ನಡವಳಿಕೆ ಘನತೆಯಿಂದ ಕೂಡಿರಬೇಕು ಅಂತ ಹೇಳಿದ್ದಾರೆ. ಎಜುಕೇಟೆಡ್ ಅನ್ಎಜುಕೇಟೆಡ್ ಅನ್ನುವಂಥ ಒಂದು ಪದ ಇತ್ತು. ಎಜುಕೇಟೆಡ್ ಅನ್ಎಜುಕೇಟೆಡ್. ಎಜುಕೇಟೆಡ್ ಅಂದ್ರೆ ಏನು? ಆತ ಶಾಲೆಗೆ ಹೋಗಿನೋ ಒಂದು ನಾಲ್ಕು ಅಕ್ಷರ ಕಲಿತು ತನ್ನ ಹೆಸರು ಮತ್ತು ಎಲ್ಲರ ಹೆಸರು ಬರೆಯೋದನ್ನ ಕಲ್ತು ಬಿಟ್ರೆ ಆತ ಅಕ್ಷರಸ್ಥ. ತನ್ನ ಹೆಸರನ್ನ ತನಗೆ ಬರೆದೇ ಬರದೇ ಇರತಕ್ಕಂಥವರು, ತಮ್ಮ ಹೆಸರನ್ನ ಬರೀದೇ ಹೆಬ್ಬಟ್ಟನ್ನ ಹಾಕುವಂಥವರನ್ನ ಅನಕ್ಷರಸ್ಥರು ಅಂತ ಕರೀತಾ ಇದ್ರು, ಅನ್ಎಜುಕೇಟೆಡ್. ಆದ್ರೆ ಈ ಪದ ಎಷ್ಟು ಸೂಟೇಬಲ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಬಟ್ ಆ ಶಬ್ದ ಇಷ್ಟು ತಪ್ಪಾಗುತ್ತೆ ಅಂತನೂ ಕೂಡ ನಾವು ಊಹಿಸಿರ್ಲಿಲ್ಲ. ಯಾಕೆ ಅಂತಂದ್ರೆ ಎಜುಕೇಟೆಡ್ ಅನ್ನೋ ಪದಕ್ಕೆ ಒಂದು ತುಂಬಾ ಘನತೆ, ತುಂಬಾ ವ್ಯಾಲ್ಯೂ ಇತ್ತು. ಆದ್ರೆ ಆ ಪದ ಎಷ್ಟಕ್ಕೆ ಸೀಮಿತ ಆಗೋಯ್ತು ಅಂದ್ರೆ, ಅವನ ನಾಲ್ಕು ಅಕ್ಷರ ಕಲ್ತು ತನ್ನ ಹೆಸರು ಬರೆಯೋಕೆ ಬಂದ್ರೆ ಆತ ಎಜುಕೇಟೆಡ್.
ನಾಲ್ಕಕ್ಷರ ಬರದೇ ಇರೋರು ಎಲ್ಲರೂ ಕೂಡ ಅವ್ರು ಏನೇ ಆಗಿದ್ರು ಹೇಗೆ ಇದ್ರು ಕೂಡ ಅವ್ರನ್ನ ಅನ್ಎಜುಕೇಟೆಡ್, ಅನಕ್ಷರಸ್ಥರು ಅಂತ ನಾವು ಕೀಳಾಗಿ ಕಾಣುವಂತ ಒಂದು ಮನೋಭಾವನೆ ಸೃಷ್ಟಿಯಾಗ್ಬಿಟ್ಟಿತ್ತು ಒಂದು ಸಮಯದಲ್ಲಿ. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ಸಾಕ್ಷರತಾ ಆಂದೋಲನ, ಬಹುಶಃ ಮೂವತ್ತು ವರ್ಷದ ಹಿಂದೆ ಅನ್ಕೊಳ್ಬೋದು, ನಾವು ಪೂರಾ ಚಿಕ್ಕವರಿದ್ದಾಗ ಇದು ನಡೀತಾ ಇತ್ತು. ಆಗ ಅಕ್ಷರಸ್ಥರಂದ್ರೆ ಮನೆ ಮನೆಗೆ ಹೋಗಿ ಯಾರಿಗೆ ಅಕ್ಷರ ಜ್ಞಾನ ಇಲ್ವೋ ಅವ್ರಿಗೆ ಒಂದು ನಾಲ್ಕು ಅಕ್ಷರ ಅವ್ರ ಹೆಸರಾದ್ರೂ ಬರೆಯೋದು ಕಲಿಸ್ಬೇಕು, ಒಂದು ಅ I ಆದ್ರೂ ಕಲಿಸ್ಬೇಕು. ಅವ್ರು ಅಷ್ಟು ಬರೆದು ಬಿಟ್ರು ಅಂದ್ರೆ ಅವ್ರ ಅಕ್ಷರಸ್ಥರು ಅಂತ ಅವ್ರು ಸರ್ಟಿಫೈಡ್ ಆಗ್ಬಿಡ್ತಾ ಇದ್ರು. ಆದ್ರೆ ಈ ಪದ ಅದಕ್ಕೆ ಬಳಸೋದು ಅಷ್ಟು ಸೂಕ್ತ ಆಗಿರ್ಲಿಲ್ಲೇನೋ ಅಂತ ನಮ್ಗೆ ಈಗ ಅನ್ನಿಸ್ತಾ ಇದೆ. ಯಾಕೆ ಅಂತಂದ್ರೆ ನಾಲ್ಕಕ್ಷರ ಅಲ್ಲ, ನಲವತ್ತಕ್ಷರ ಅಲ್ಲ, ನಾಲ್ಕುನೂರು ಅಕ್ಷರ ಅಲ್ಲ, ಒಂದು ಭಾಷೆ ಅಲ್ಲ, ಹತ್ತಾರು ಭಾಷೆ ಕಲಿತಿದ್ದು, ಸಾಕಷ್ಟು ವಿಷಯಗಳನ್ನ ತಿಳಿದು ಶಾಲಾ ಕಾಲೇಜು ಯೂನಿವರ್ಸಿಟಿಗಳಲ್ಲಿ ಓದಿ ಬೇಕಾದಷ್ಟು ಡಿಗ್ರಿ ಪದವಿಗಳನ್ನ ಪಡೆದು, character is loss, everything is loss. ವ್ಯಕ್ತಿತ್ವನೇ ಸರಿ ಇಲ್ಲ ಅಂದಾಗ, ಎಜುಕೇಟೆಡ್ ಆಗಿರೋರೇ ಮೋಸ ಮಾಡ್ಲಿಕ್ಕೆ ನಿಂತಾಗ, ಎಜುಕೇಟೆಡ್ ಆಗಿರೋರೇ ಸುಳ್ಳು ಹೇಳಕ್ಕೆ ನಿಂತಾಗ, ಸುಳ್ಳನ್ನ ಚಂದವಾಗಿ ಹೇಳುವಂತ ಎಜುಕೇಟೆಡ್ ಆದ್ರು, ಮೋಸವನ್ನ ಚಂದ ಮಾಡುವಂತ ಎಜುಕೇಟೆಡ್ ಆದ್ರು, ಕಳುವು ಮಾಡುವಂತ ಎಜುಕೇಟೆಡ್ ಆದ್ರು, ದುರ್ಮಾರ್ಗ ಹಿಡಿಯುವಂತ ಎಜುಕೇಟೆಡ್ ಆದ್ರು, ದುಶ್ಚಟ ಮಾಡುವಂತ ಎಜುಕೇಟೆಡ್ ಆದ್ರು, ಅಸೂಯೆ ಪಡುವಂತ ಎಜುಕೇಟೆಡ್ ಆದ್ರು. ಆ ನಾಲ್ಕಕ್ಷರ ಕಲಿದೇ ಇದ್ರೂ ಕೂಡ ಪರವಾಗಿಲ್ಲ, ಅಥವಾ ಇವತ್ತಿನ ಕಾಲಕ್ಕೆ ಆ ರೀತಿ ನಾಲ್ಕಕ್ಷರ ಬರದೇ ಇರುವಂತವ್ರು ಯಾರೂ ಇಲ್ಲ ಅಂತಾನೆ ಇಟ್ಕೊಳ್ಳೋಣ. ಆದ್ರೆ ಆತೇನು ದೊಡ್ಡ ಯೂನಿವರ್ಸಿಟಿಗೆ ಹೋಗ್ಲಿಲ್ಲ, ಆತೇನು ಡಾಕ್ಟರೇಟ್ ಪಡಿಲಿಲ್ಲ, ಆತೇನು ದೊಡ್ಡ ಪದವಿ ಪಡಿಲಿಲ್ಲ, ಪೋಸ್ಟ್ ಗ್ರಾಜುಯೇಷನ್ ಏನ ಆಗ್ಲಿಲ್ಲ ನಿಜ. ಆದ್ರೆ ಆತ ಯಾರಿಗೂ ಮೋಸ ಮಾಡೋದು ಗೊತ್ತಿಲ್ಲ, ಗೊತ್ತಿಲ್ಲ ಅಂತಲ್ಲ, ಆತ ಮಾಡಕ ಮನಸ್ಸಿಲ್ಲ ಆತನಿಗೆ. ಆತನಿಗೆ ಕಷ್ಟ ಪಡೋದು ಗೊತ್ತು, ಶ್ರಮ ಪಡೋದು ಗೊತ್ತು, ನೋವು ಪಡೋದು ಗೊತ್ತು, ನೋವು ನುಂಗೋದು ಗೊತ್ತು, ಬಿಟ್ಟರೆ ಇನ್ನೊಬ್ಬರಿಗೆ ಮೋಸ ಮಾಡಿ ಬದುಕಬೇಕು ಅನ್ನುವಂಥ ಮನಸ್ಸು ಆತನಿಗೆ ಬರೋದಿಲ್ಲ. ಇನ್ನೊಬ್ಬರನ್ನ ತುಳಿದು ನಾನು ಬೆಳಿಬೇಕು ಅನ್ನುವಂಥ ಆಸೆ ಆತನಲ್ಲಿ ಚಿಗುರೋದಿಲ್ಲ. ಮಣ್ಣಲ್ಲಿ ಮಣ್ಣಾಗಿ ಹೋಗ್ಲಿ, ಹೊಟ್ಟೆಗೆ ಅನ್ನ ಸಿಗದೆ ಹೋಗ್ಲಿ ಪರವಾಗಿಲ್ಲ, ನನಗೆ ರೊಟ್ಟೆಯಲ್ಲಿ ಶಕ್ತಿ ಇರೋ ತನಕ ನಾನು ಏನಾದರೂ ಒಂದು ಕಷ್ಟ ಪಡ್ತಾನೆ ಇರ್ತೀನಿ ಅಂತ ಜೀವನವನ್ನೇ ಒಂದು ಹೋರಾಟವನ್ನಾಗಿ ತೆಗೆದುಕೊಂಡು ಒಬ್ರಿಗೂ ಮೋಸ ಮಾಡದೆ, ಒಬ್ಬರ ತಲೆ ಮೇಲೆ ಕಾಲಿಡದೆ, ಒಬ್ಬರು ಹೊಟ್ಟೆ ಮೇಲೆ ಹೊಡೆದೆ, ಯಾರಿಗೂ ಅಸೂಯೆ ಪಡದೆ ತನ್ನ ಪಾಡಿಗೆ ತಾನು ಬದುಕಿ ಹೋಗ್ತಾನೆ, ತನ್ನ ವ್ಯಕ್ತಿತ್ವವನ್ನು ಉಳಿಸಿಕೊಂಡು ಹೋಗ್ತಾನೆ. ಎಂಥವರು ಸಮಾಜ ಸುಧಾರಕರೇ ಹೊರತಾಗಿ ಇವರು ಅನಕ್ಷರಸ್ಥರಲ್ಲ.
ಈ ಎಜುಕೇಶನ್ ಮುಖ್ಯವಾಗಿ ಬೇಕಾಗಿರುವಂಥದ್ದು ವ್ಯಕ್ತಿತ್ವ ಉಳಿಸಿಕೊಳ್ಳುವಂಥದ್ದೇ ನಿಜವಾದ ಎಜುಕೇಶನ್ ಆಗಿದೆ. ಆದರೆ ಎಷ್ಟೆಲ್ಲ ಡಿಗ್ರಿಗಳನ್ನು ಪಡೆದುಕೊಂಡು ದೊಡ್ಡ ದೊಡ್ಡ ಬುದ್ಧಿವಂತರಾಗಿ ದೊಡ್ಡವರಾಗೋದಕ್ಕೋಸ್ಕರ ಏನು ಬೇಕಾದ್ರೂ ಮಾಡಕ್ಕೆ ನಿಂದಿರ್ತೀನಿ ಅನ್ನುವಂಥ ವ್ಯಕ್ತಿತ್ವ ಬಿಡುವಂಥವ್ರು ನಿಜವಾದ ಅನಾಗರಿಕರಾಗಿದ್ದಾರೆ, ಅನ್ಎಜುಕೇಟೆಡ್ ಆಗಿದ್ದಾರೆ. ಇವತ್ತಾಗಿರುವ ಪರಿಸ್ಥಿತಿ ಇದೆ. ಇವತ್ತು ಓದಿನಲ್ಲಿ ಕಡಿಮೆ ಇರೋರು, ಪದವಿಯಲ್ಲಿ ಕಡಿಮೆ ಇರೋರು ತಮ್ಮ ಶಕ್ತಿ ಪೂರ್ತಿ ಜೀವನ ಪರ್ಯಂತ ದುಡಿದು ಕಷ್ಟಪಟ್ಟು ಬೆವರು ಸುರಿಸಿ ತಮ್ಮ ಹೊಟ್ಟೆಗೆ ಹಿಟ್ಟನ್ನು ಸಂಗ್ರಹಿಸೋದಕ್ಕೆ ಪರದಾಡ್ತಾ ಇರುವಂತ ಜನ ಇದಾರಲ್ಲ, ಅವರು ಮೋಸ ಮಾಡ್ಬಲ್ಲಲ್ಲ. ಮೋಸ ಮಾಡೋಂಗಿದ್ರೆ ಅಷ್ಟು ಕಷ್ಟ ಅವ್ರು ಪಡಬೇಕಾಗಿರ್ಲಿಲ್ಲ. ಇವತ್ತಿನ ಸಮಾಜದಲ್ಲಿ, ಇವತ್ತಿನ ಯುಗದಲ್ಲಿ, ಇವತ್ತಿನ ಜನರೇಷನ್ ಅಲ್ಲಿ, ಇವತ್ತಿನ ವಿಜ್ಞಾನದ ಸಾಧನಗಳು ಇರುವಂತ ಒಂದು ಸಂದರ್ಭದಲ್ಲಿ ಎಲ್ಲರೂ ಶಾಣ್ಯರಾಗ್ಬಿಟ್ಟಿದ್ರು ಅಂತೀವಲ್ಲ ನಾವು. ಏ ಅವ್ನು ಏನ್ರಿ ಅವ್ರು ಶಾಣೆನೇ ಆಗ್ಲಿಲ್ಲ, ಹುಡುಗರು ಇನ್ನೂ ಇದನ್ನೇ ಮಾಡ್ತಾವೆ ಅಂತೀವಿ. ಶಾಣೆ ಆಗ್ಯಾರಂದ್ರೆ ಏನ್ ಅರ್ಥ ಇವತ್ತಿನ ಕಾಲದಲ್ಲಿ ಅಂದ್ರೆ, ಯಾರ ತಲೆನಾದ್ರೂ ಒಡೆದ್ರು ಪರವಾಗಿಲ್ಲ, ಮನೆಗೆ ಒಂದಷ್ಟು ಚೆನ್ನಾಗಿ ತಂದು ಹಾಕಬೇಕು, ಒಳ್ಳೆ ಬಟ್ಟೆ ಹಾಕೊಂಡು ಮೆರೆದಾಡಬೇಕು, ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡ್ಕೊಂಡು ಇರಬೇಕು, ಅವ್ರಿಗೆ ಇವ್ರಿಗೆ ಜಗಳ ಹಚ್ಚಕ್ ಬರಬೇಕು, ಇನ್ನೊಬ್ಬರಿಗೆ ಮೋಸ ಮಾಡಿ ಆದ್ರೂ ಪರವಾಗಿಲ್ಲ ನಾನ್ ಚೆನ್ನಾಗಿರ್ಬೇಕನ್ನಕ್ ಬರಬೇಕು, ಅವ್ನು ಭಾರಿ ಶಾಣೆ ಅಂತ. ಏ ಹುಡುಗರು ಏನ್ರಿ ದಡ್ಡವಾಗ್ಬಿಟ್ರು ಇಲ್ಲೇ ಉಳ್ಕೊಂಡು ಅಂದ್ರೆ ಅವು ಕಷ್ಟ ಪಡ್ತವೆ, ಹಗಲು ರಾತ್ರಿ ದುಡಿತವೆ, ತಮ್ಮ ಹಿಟ್ಟಿಗೆ ಎಷ್ಟು ಬೇಕು ಹೊಟ್ಟೆಗೆ ಅಷ್ಟು ಮಾಡ್ಕೊಳ್ತವೆ, ತಮ್ಮ ಪಾಡಿಗೆ ತಾವು ಇರ್ತವೆ, ಅವ್ರು ಏನೂ ಪರಿವರ್ತನೆ ಜಾಸ್ತಿ ರೂಪದಲ್ಲಿ ಆಗೋದಿಲ್ಲ, ಅದಕ್ಕೆ ಇವ್ರು ದಡ್ಡರು ಜಗತ್ತಿನ ದೃಷ್ಟಿ. ಅಂದ್ರೆ ಇವತ್ತು ಯಾರು ನಾವು ಪ್ರೇರಣೆ ಕೊಡ್ತಾ ಇದೀವಿ ಹೇಳಿ ಮೋಸ ಮಾಡ್ಲಿಕ್ಕೆ, ಕಳುವು ಮಾಡ್ಲಿಕ್ಕೆ, ಇನ್ನೊಬ್ರು ತಲೆ ಹೊಡ್ಲಿಕ್ಕೆ ಯಾರು ಪ್ರೇರಣೆ ಅಂದ್ರೆ ಪಾಲಕರೇ ಪ್ರೇರಣೆ, ಸಮಾಜನೇ ಪ್ರೇರಣೆ ಕೊಡ್ತಾ ಇದೆ. ಯಾಕೆ ಅಂದ್ರೆ ನಾನು ಕಷ್ಟಪಟ್ಟು ಕತ್ತೆ ತರ ಎಷ್ಟು ದುಡಿದ್ರು ಕೂಡ ನಾನು ಬೆಳೆಯಕ್ಕಾಗಿಲ್ಲ ಅಂದಾಗ ಸಮಾಜದಲ್ಲಿ ನಮಗ್ ಮರ್ಯಾದೆ ಇಲ್ಲ. ಅವನು ಯಾರ ತಲೆ ಬೇಕಾದ್ರೂ ಹೊಡ್ಕೊಂಡು ಬಂದು ಒಂದಷ್ಟು ಚಂದನಾಗಿ ಜೂಮ್ ಜಾಮ್ ಅಂತ ಇದ್ದಾನೆ ಅಂದ್ರೆ ಆತನಿಂದ ಜೈಕಾರ ಹಾಕೋರೇ ಇರ್ತಾರೆ, ಆತನಿಗೆ ತಪ್ಪು ಅಂತ ಹೇಳುವಷ್ಟು ಧೈರ್ಯನೂ ಯಾರಿಗಿರೋದಿಲ್ಲ. ಮತ್ತೆ ಹಂಗ ಮಾಡಿದ್ರೆ ಸರಿ ಅಂತ ಇವತ್ತಿನ ಜನರೇಷನ್ಗೆ ಏನಾದ್ರೂ ಅನ್ಸಕ ಸ್ಟಾರ್ಟ್ ಆಯ್ತು ಅಂದ್ರೆ ಮುಂದೆ ಒಬ್ರು ಕೂಡ ಒಳ್ಳೆಯವರು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ, ಹೊಡೆದಾಡಿ ಸಾಯಬೇಕಾಗುತ್ತೆ. ಅದಕ್ಕೆ ನಿಜವಾದ ಎಜುಕೇಟೆಡ್ ಯಾರು ಅಂದ್ರೆ, ಯಾರು ಇನ್ನೊಬ್ಬರಿಗೆ ಮೋಸ ಮಾಡದೆ, ಸುಳ್ಳು ಹೇಳದೆ, ಕಳುವು ಮಾಡದೆ, ಅಸೂಯೆ ಪಡದೆ, ತನ್ನ ಪಾಡಿಗೆ ತಾನು ತನ್ನ ಶ್ರಮಕ್ಕೆ ತಕ್ಕಂತೆ ತಾನು ಬದುಕಿ ಸುಂದರಗೊಳಿಸಿಕೊಂಡು ಆನಂದದಿಂದ ತನ್ನ ಕುಟುಂಬದ ಜೊತೆಗೆ ಶಾಂತಿಯಿಂದ, ನೆಮ್ಮದಿಯಿಂದ, ಆರೋಗ್ಯದಿಂದ ಬದುಕ್ತಾ ಇದ್ದನೋ ಆತನ ನಿಜವಾದ ಎಜುಕೇಟೆಡ್. ಆದ್ರೆ ಇಂದಿನ ಕಾಲದಲ್ಲಿ ಏನಿತ್ತು, ನಮ್ಮ ಮಕ್ಕಳನ್ನು ಎಜುಕೇಟೆಡ್ ಮಾಡಬೇಕು, ನಾವು ಎಜುಕೇಟೆಡ್ ಮಾಡಬೇಕು, ನಮ್ಮ ಸಮಾಜವನ್ನು ಎಜುಕೇಟೆಡ್ ಮಾಡಬೇಕು, ನಮ್ಮ ದೇಶವನ್ನು ಎಜುಕೇಟೆಡ್ ಮಾಡಬೇಕು, ಎಲ್ಲಿಗೋ ತಗೊಂಡೋಗ್ಬಿಡುತ್ತಾರೆ ಅಂತ ಇಂದಿನವರು ಕನಸು ಕಟ್ಟಿಕೊಂಡು ಶಾಲೆಗಳಿಗೋಸ್ಕರ ಬಡವರೇ ಜಾಗ ಕೊಟ್ಟಿದ್ದು, ಶ್ರೀಮಂತರು ಯಾರು ಜಾಗ ಕೊಟ್ಟಿದ್ದು ಇತಿಹಾಸಗಳಿಲ್ಲ. ಇವತ್ತು ನಾವು ಪಾಠಗಳು ಓದ್ತಾ ಇದೀವಿ ಯಾರ್ದಾದ್ರು ಅಂದ್ರೆ ಅದು ಬಡವರಿದ್ದು ಕಷ್ಟಪಟ್ಟು ಅದ್ರದ್ದು ಕಷ್ಟ ಗೊತ್ತಿದ್ದವರೇ ಒಂದಷ್ಟು ಜಾಗ ಕೊಟ್ಟು ಶಾಲೆಗಳನ್ನ ಕಟ್ಟಿದ್ರು. ಯಾಕೆಂದ್ರೆ ನಮ್ಮಂತ ಪುಣ್ಯಾತ್ಮರು ಓದಿ ಮುಂದೆ ಏನಾದ್ರು ಮಾಡ್ಲಿ ಅಂತ. ಆದ್ರೆ ಇವತ್ತು ಏನಾಗ್ತಾ ಇದೆ ಅಂದ್ರೆ ಆ ಎಜುಕೇಶನ್ ಅತಿ ಆದ್ರೆ ಅಮೃತನು ವಿಷ ಆಗುತ್ತೆ ಅನ್ನೋದಕ್ಕೆ ಅತಿಯಾಗಿರುವ ಕಾರಣ ಇವತ್ತು ಎಲ್ಲ ಕಡೆ ಆ ಎಜುಕೇಶನ್ನೇ ಇವತ್ತು ಮೋಸ ಹೆಂಗ ಮಾಡಬೇಕು, ಕಳುವು ಹೆಂಗ ಮಾಡಬೇಕು, ಹೆಂಗ ತುಳಿಬೇಕು, ಎಲ್ಲಿ ಲಂಚ ಪಡಿಬೇಕು, ಎಲ್ಲಿ ಭ್ರಷ್ಟಾಚಾರ ಮಾಡಬೇಕು, ಎಷ್ಟು ಸ್ಮಾರ್ಟಾಗಿ ಈ ಗೇಮನ್ನ ಆಡಿ ನಮ್ಮ ಮೇಲೆ ಬರಬೇಕು, ಈ ಪ್ರಪಂಚದಲ್ಲಿ ಎಷ್ಟು ಆರಾಮಾಗಿ ಇದ್ದುಕೊಂಡೇ ನಾವು ಮೇಲೆ ಹೋಗ್ಬಿಡ್ಬೇಕು ಅಂತ ಸ್ಕೆಚ್ ಹಾಕೋದ್ರಲ್ಲೇ ಇದ್ದಾರೆ, ಪ್ಲಾನ್ ಹಾಕೋದ್ರಲ್ಲೇ ಇದ್ದಾರೆ. ದುಡಿಬೇಕು ಅನ್ನೋರಿಲ್ಲ, ಕಷ್ಟ ಪಡ್ಬೇಕನ್ನೋರಿಲ್ಲ, ಬಂದಿದ್ದನ್ನ ಇಷ್ಟಪಟ್ಟು ಸ್ವೀಕಾರ ಮಾಡ್ಬೇಕನ್ನೋರಿಲ್ಲ. ಇದು ಎಜುಕೇಶನ್ ಇವತ್ತು ಪರಿಣಾಮ. ಇದರ ಬದಲಿಗೆ ಅಷ್ಟೋ ಜಾಗಗಳಲ್ಲಿ ಒಂದಷ್ಟು ಗಿಡಗಳನ್ನು ನೆಟ್ಟಿದ್ರೆ ಒಂದೊಂದು ಶಾಲೆಗೆ ಎಷ್ಟು ಜಾಗ ಹೋಗಿದೆ ಅಂದ್ರೆ ಇವತ್ತು ಲೆಕ್ಕ ಇಲ್ಲ. ಅಷ್ಟು ಜಾಗ ಆ ಶಾಲೆಗಳಿಗೆ, ಆವರಣಗಳಿಗೆ ಅಂತ ತಗೊಂಡ್ಬಿಟ್ರೆ ಸುಮ್ಮನೆ ಇದನ್ನ ಮಾಡೋ ಬದಲಿಗೆ ಒಂದಷ್ಟು ಒಳ್ಳೊಳ್ಳೆ ಗಿಡಗಳನ್ನ ಹಾಕ್ಬಿಟ್ಟಿದ್ರೆ ಪರಿಸರನಾದ್ರೂ ಒಂದಷ್ಟು ರಕ್ಷಣೆ ಮಾಡ್ದಂಗೆ ಆಗ್ತಿತ್ತು. ಇವತ್ತು ಒಳ್ಳೆ ಗಾಳಿ, ಒಳ್ಳೆ ನೀರು, ಒಳ್ಳೆ ಮಳೆ ಆದ್ರೂ ಸಿಗ್ತಾ ಇತ್ತು. ಏನಾಯ್ತು ಇವತ್ತು ಮನುಷ್ಯನಿಗೆ ದಾರೆ ಎರೆದು ಎಲ್ಲರ ಶಕ್ತಿ, ಎಲ್ಲರ ರಕ್ತ ಬೆವರು ಬಸಿದು ಇವತ್ತು ವಿದ್ಯಾವಂತರನ್ನಾಗಿ ಮಾಡಬೇಕು ಅನ್ನುವ ಒಂದು ಕನಸನ್ನ ನನಸು ಮಾಡ್ಕೊಳ್ಳೋದ್ರ ಸಲುವಾಗಿ ಎಲ್ಲ ಮಾಡಿದ್ರು. ಆದ್ರೆ ಇವತ್ತು ಏನಾಗೋಗಿದೆ ಸಮಾಜ? ಎದೆ ತಟ್ಟಿಕೊಂಡು ಹೇಳೋರು ಯಾರು ಇಲ್ಲ. ನಾನು ಯಾರಿಗೂ ಸುಳ್ಳು ಹೇಳೋದಿಲ್ಲ, ನಾನು ಕಳುವು ಮಾಡೋದಿಲ್ಲ, ನಾನು ಮೋಸ ಮಾಡೋದಿಲ್ಲ, ನಾನು ಭ್ರಷ್ಟಾಚಾರ ಮಾಡೋದಿಲ್ಲ, ನಾನು ಘನತೆಯಿಂದ ಬದುಕ್ತೀನಿ, ಗಂಭೀರದಿಂದ ಬದುಕ್ತೀನಿ, ನನ್ನ ಎಷ್ಟಿದೆಯೋ ಅಷ್ಟು ಶಕ್ತಿಯುತವಾಗಿ ನಾನು ಚಂದ ಬದುಕ್ತೀನಿ ಅಂತ ಎದೆ ತಟ್ಟಿಕೊಂಡು ಹೇಳೋಂಥವ್ರು ಎಲ್ಲಿದ್ದಾರೆ? ಸಿಕ್ಕರೆ ಸಾಕು, ಯಾವ ರೂಪದಲ್ಲಾದ್ರೂ ಬಂದ್ರೆ ಸಾಕು, ಏನ ಯಾರಿಗೇನಾದ್ರೇನು ಅನ್ನೋರು ಹೆಚ್ಚಾಗಿ ಜಗತ್ತೇ ಆ ರೀತಿ ಯೋಚನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಜಗತ್ತಲ್ಲಿ ಸಾಮಾನ್ಯರು ಬಿಟ್ಬಿಡಿ, ದೊಡ್ಡ ದೊಡ್ಡ ಪೋಸ್ಟ್ ಪೊಸಿಷನ್ ಅಲ್ಲಿ ಇದ್ದಾರೆ ಅಂತ ಹೇಳ್ತೀವಲ್ಲ, ರಾಜಕಾರಣಿಗಳಿಂದ ಹಿಡ್ಕೊಂಡು ಅವರೇ ಮೊದಲು ಇದಕ್ಕೆ ಸೂತ್ರಧಾರರಾಗ್ಬಿಡ್ತಾರೆ. ಇನ್ನು ದೊಡ್ಡ ದೊಡ್ಡ ಪೋಸ್ಟ್ ಅಲ್ಲಿರುವ ಅಧಿಕಾರಿಗಳು ಇದನ್ನೇ ಮಾಡ್ಬಿಟ್ಟಿದ್ದಾರೆ. ಇವರೆಲ್ಲರೂ ಮಾಡಿದ್ರಷ್ಟೇ ಸಾಕಾಗಲ್ಲ ಅಂತ ಮಠಾಧೀಶರಿಂದ ಹಿಡ್ಕೊಂಡು ಎಲ್ಲರೂ ಕೂಡ ಎಷ್ಟೋ ಜನಗಳು ಇವತ್ತು ಮಾಡ್ತಾ ಇದ್ದಾರೆ. ಎಲ್ಲರೂ ಅಂತಲ್ಲ, ಆಲ್ಮೋಸ್ಟ್ ದೊಡ್ಡ ಮಠ ಇದ್ರೆ, ದೊಡ್ಡ ಕಾರ್ ಇದ್ರೆ, ಬಹಳ ಜನಗಳನ್ನ ಸೇರಿಸಿದ್ರೆ ನಾನು ದೊಡ್ಡವನಾಗ್ಬಿಡ್ತೀನಿ ಅನ್ನೋ ಭ್ರಮೆಯಲ್ಲೇ ಎಲ್ಲರೂ ಬಂದಾಗ, ಬೇಲಿಯ ಎದ್ದು ಬಲ ಮುರಿದಂತಾದಾಗ ಯಾರು ರಕ್ಷಣೆ ಮಾಡ್ಬೇಕು ನಮ್ಮ? ಅದಕ್ಕೆ ಈ ಜಗತ್ತಿನಲ್ಲಿ ಎಲ್ಲವೂ ಕೂಡ ಈ ಕಡೆ ಯಾಕೆ ಅಂದ್ರೆ ಬೇಕು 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 ಅನ್ನುವ ದಾಹ ಇವ್ರಿಗೆ ಯಾರಿಗೂ ಕೂಡ ತೀರ್ತಾ ಇಲ್ಲ. ಹೆಸರು ಬೇಕು, ಕೀರ್ತಿ ಬೇಕು, ಹಣ ಬೇಕು, ಅಂತಸ್ತು ಬೇಕು, ಜನ ಬೇಕು, ಅಧಿಕಾರ ಬೇಕು. ಎಲ್ಲರೂ ಬೇಕನ್ನುವವರೇ, ಸಾಕನ್ನುವವರೇ ಯಾರು? ಸಾಕನ್ನುವ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಬಂದವರೇ ಬೇಕು ಅಂತ ನಿಂತಾಗ ಇನ್ನು ಯಾರಿಗೆ ಹೇಳೋದು? ಅದಕ್ಕೆ ಅಂತಿಮದಲ್ಲಿ ಎಲ್ಲ ಪಾಪಾಚಾರ, ಅನಾಚಾರ, ಅತ್ಯಾಚಾರ, ಅನೀತಿ ಹೆಚ್ಚಾದಾಗ ಸ್ವಯಂ ಪರಮಾತ್ಮ ನಾನೇ ಬಂದು ನಿಮಗೆ ಸತ್ಯ ಜ್ಞಾನವನ್ನ ಕೊಟ್ಟು, ನಿಮಗೆ ಸತ್ಯ ಎಜುಕೇಶನ್ ಅನ್ನ ಕೊಟ್ಟು, ಎಜುಕೇಟೆಡ್ ಅನ್ನಾಗಿ ಮಾಡಿ, ನಾಗರಿಕರನ್ನಾಗಿ ಮಾಡಿ, ನಿಮ್ಮಲ್ಲಿಯೇ ದೈವತ್ವವನ್ನು ತುಂಬಿ ನರನಿಂದ ನಾರಾಯಣ, ನಾರಿಯಿಂದ ಶ್ರೀ ಲಕ್ಷ್ಮಿ ಆಗುವಂತ ದೈವಿ ಗುಣಗಳುಳ್ಳಂತ ದೇವತಾ ಪುರುಷರನ್ನಾಗಿ ತಯಾರು ಮಾಡುವಂತ ಯೂನಿವರ್ಸಿಟಿ ಯಾವುದು ಅಂದ್ರೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ. ಏನು ಕೊಡ್ತಿದ್ದಾರೆ ಇಲ್ಲಿ? ಏನೂ ಇಲ್ಲ. ಯಾವ ಮೂಢನಂಬಿಕೆಗಳಿಗೆ ಜಾಗ ಇಲ್ಲ, ಅನ್ಯ ಮಾರ್ಗಗಳಿಗೆ ಜಾಗ ಇಲ್ಲ, ಭೇದ ಭಾವಗಳಿಗೆ ಜಾಗ ಇಲ್ಲ. ಒನ್ ಗಾಡ್ ಒನ್ ಫ್ಯಾಮಿಲಿ ಅನ್ನುವಂಥ ಬೋಧನೆ. ಒಬ್ಬನೇ ಪರಮಾತ್ಮ, ಸೃಷ್ಟಿ ಒಂದೇ, ಸೃಷ್ಟಿಕರ್ತ ಒಬ್ಬನೇ, ಆತನ ಸಂತಾನರು ನಾವೆಲ್ಲ ಅನ್ನೋದು ಅಷ್ಟೇ. ಈ ಸತ್ಯವನ್ನ ಪರಮಾತ್ಮ ತಿಳಿಸಿದ ಮೇಲೆ ನಾವೆಲ್ಲರೂ ಒಂದೇ, ನಮಗೊಬ್ಬನೇ ತಂದೆ ಅನ್ನುವ ಸೂತ್ರದಲ್ಲಿ ಬಂದಾಗ ನಾನು ಹಿಂದೂ, ನಾನು ಮುಸ್ಲಿಂ, ನಾನು ಕ್ರೈಸ್ತ, ನಾನು ಬೌದ್ಧ, ನಾನು ಸಿಕ್ಕ ಅನ್ನುವ ಈ ದೇಹದ ಧರ್ಮದ ಹೊದಿಕೆಗಳನ್ನೆಲ್ಲ ಬಿಚ್ಚಿ ನೋಡಿಕೊಂಡಾಗ ನಮ್ಮೊಳಗಿರುವ ಚೈತನ್ಯಾತ್ಮಕ ಪರವಸ್ತು ಒಂದೇ ಆಗಿರುವಾಗ ನಾವೆಲ್ಲರೂ ಒಬ್ಬ ತಂದೆಯ ಸಂತಾನರೇ, ನಮ್ಮದೆಲ್ಲರದು ಒಂದೇ ಮನೆಯಾಗಿದೆ. ಈ ಭೇದ ಭಾವಗಳು ದೂರವಾಗಬೇಕಾಗಿದೆ. ಹಾಗಾಗಿ ಮಕ್ಕಳೇ, ನಿಮ್ಮನ್ನು ನಾನು ಸೆಲೆಕ್ಟ್ ಮಾಡಿಕೊಂಡಿದ್ದೀನಿ. ಜನ್ಮ ಜನ್ಮಾಂತರದ ನಿಮ್ಮ ಒಂದು ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಅನ್ನು ನೋಡಿಕೊಂಡು ಈ ಯೂನಿವರ್ಸಿಟಿಗೆ ನಿಮ್ಮನ್ನು ಸೆಲೆಕ್ಟ್ ಮಾಡಿಕೊಂಡೆ. ಯಾವುದಾದ್ರೂ ಒಂದು ಒಳ್ಳೆ ಯೂನಿವರ್ಸಿಟಿಗೆ ಹೋಗ್ಬೇಕಂದ್ರೆ ಅವ್ರು ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಅಂತ ಕೊಡ್ತಾರೆ ಸ್ಕೂಲಲ್ಲಿ, ಮಕ್ಕಳು ಹೆಂಗಿದ್ದಾರೆ ಅಂತ, ಓದೋದ್ರಲ್ಲಿ ಹೆಂಗಿದ್ದಾರೆ. ಒಂದು ಕಡೆ ಮಾರ್ಕಸ್ ಕಾರ್ಡು, ಇನ್ನೊಂದು ಕಡೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಅಂತ ತಗೋಬೇಕು. ಹಾಗೆ ನಮ್ದು ಮಾರ್ಕಸ್ ಕಾರ್ಡ್ ಇಲ್ಲಿ ತನಕ ನಮ್ಮ ಜೀವನ ಶೈಲಿ ಹೆಂಗ್ ಮಾಡ್ಕೊಂತ ಬಂದಿವಿ, ಹಿಂದಿನ ಜನ್ಮಗಳಿಂದ ಎಷ್ಟು ಸಾತ್ವಿಕವಾಗಿ ಬದುಕಿದ್ವಿ ಅನ್ನೋ ಆಧಾರದ ಮೇಲೆ ಎಷ್ಟೇ ಕಷ್ಟ ಬಂದರೂ ಕೂಡ ಧರ್ಮವನ್ನ ಬಿಡದೇ ಇರುವಂತ ಒಂದು ಕ್ಯಾರೆಕ್ಟರ್ ಸರ್ಟಿಫಿಕೇಟು ಇದೆ ನಮ್ಮ ಜೊತೆ. ಒಳ್ಳೆ ರೀತಿಯಲ್ಲಿ ಬದುಕಿರುವ ಮಾರ್ಕಸ್ ಕಾರ್ಡ್ ಇರೋದ್ರಿಂದಲೇ ನಮ್ಮನ್ನ ಸೆಲೆಕ್ಟ್ ಮಾಡ್ತಾರೆ. ಕೆಲವು ಸಲ ಅನ್ಸುತ್ತೆ, ಇಂಥವ್ರನ್ನ ಹೆಂಗ ಭಗವಂತ ಸೆಲೆಕ್ಟ್ ಮಾಡಿದ ಅಂತ. ಬಹುಶಃ ಈ ಲಾಸ್ಟ್ ಜನ್ಮದಲ್ಲಿ ಅದೆಲ್ಲನೂ ಕೂಡ ಅತಿಯಾಗಿ ಅಂತ್ಯ ಆಗ್ಬೇಕಾಗಿರೋದ್ರಿಂದ ಒಬ್ಬೊಬ್ಬರು ಒಂದೊಂದು ರೀತಿ ಕಾಣಿಸ್ಬೋದು ನಮಗೆ. ಆದರೆ ಹಿಂದೆ ನಮ್ಮ ಕ್ಯಾರೆಕ್ಟರ್ ಸರ್ಟಿಫಿಕೇಟ್, ಮಾರ್ಕಸ್ ಕಾರ್ಡ್ ತುಂಬಾ ಚೆನ್ನಾಗಿರೋದ್ರಿಂದಲೇ ಈ ಈಶ್ವರಿಯ ಯೂನಿವರ್ಸಿಟಿಯಲ್ಲಿ ನಾವು ಸೆಲೆಕ್ಟ್ ಆಗಿದ್ದೀವಿ ಎಜುಕೇಶನ್ಗೆ. ಆದ್ರೆ ಇಲ್ಲಿಗೆ ಮುಗಿದಿಲ್ಲ, ಸೆಲೆಕ್ಟ್ ಆಗಿರೋರೆಲ್ಲ ಎಲೆಕ್ಟ್ ಆಗ್ತೀವಿ ಅನ್ನುವಂಥ ಭ್ರಮೆಯಲ್ಲಿ ಬಂದು ಬಿಟ್ಟಿದೀವಿ ನಾವು. ಅದೇ ತಪ್ಪು ಮಾಡ್ತಾ ಇದೀವಿ. ಮತ್ತೆ ಎಲ್ಲರೂ ಮಾಡಿದ ಏ ಭಗವಂತನೇ ಸೆಲೆಕ್ಟ್ ಮಾಡಿದ ಮೇಲೆ ನಾವು ಎಲೆಕ್ಟ್ ಆದಂಗೆ ಹಂಗಿಲ್ಲ. ಇಲ್ಲಿ ತುಂಬಾ ವೆರೈಟಿ ಇದೆ, ತುಂಬಾ ವೆರೈಟಿ ಇದೆ, ತುಂಬಾ ವೆರೈಟಿ ಇದೆ. ಇದು ಸೂಕ್ಷ್ಮ ಇದೆ, ಗುಹೆ ಇದೆ. ಇಲ್ಲಿಗೆ ಮುಗಿದಿಲ್ಲ, ಇಲ್ಲಿಂದ ಆರಂಭ ನಮ್ಮದು. ಇಲ್ಲಿ ತನಕ ಒಂದು ಲೆಕ್ಕ, ಇಲ್ಲಿಂದ ಒಂದು ಲೆಕ್ಕ ಇದೆ. ಹಾಗಾಗಿ ಇಲ್ಲಿ ಬಂದ ಮೇಲೆ ಇಂಥ ಯೂನಿವರ್ಸಿಟಿ, ಇಂಥ ಪರಮಾತ್ಮ, ಇಂಥ ಶ್ರೀಮತ, ಇಂಥ ಶ್ರೇಷ್ಠ ಸಂಪ್ರದಾಯ, ಇಂಥ ಶ್ರೇಷ್ಠ ಒಂದು ಪರಿವಾರ ಸಿಕ್ಕಿದೆ, ಪವಿತ್ರ ವಾತಾವರಣ ಸಿಕ್ಕಿದೆ. ಇಲ್ಲಿ ಬಂದು ನಾನು ಮಾನವನಾಗ್ತೀನಿಯೋ ಮಹಾದೇವನಾಗ್ತೀನಿ, ನರನಾಗ್ತೀನಿಯೋ ನಾರಾಯಣ ಆಗ್ತೀನಿ, ನಾರಿ ಆಗ್ತೀನಿ, ಲಕ್ಷ್ಮಿ ಆಗ್ತೀನಿ. ಡಿಸೈಡ್ ನಾವು ಮಾಡಬೇಕು, ದೃಢ ಸಂಕಲ್ಪ ನಾವು ಮಾಡಬೇಕು, ನಮ್ಮ ಕ್ಯಾರೆಕ್ಟರ್ನ ನಾವು ಉಳಿಸ್ಕೊಳ್ಬೇಕು. ಕ್ಯಾರೆಕ್ಟರಿಂದ ಆಚೆ ಬರಬಾರ್ದು ಅಂತ ನೋಡಿ ನಾಟಕ ಮಾಡುವಾಗ. ಹಾಗೆ ನಾವು ನಾರಾಯಣ ಸ್ವರೂಪ ಆಗಿ, ಶ್ರೀ ಲಕ್ಷ್ಮಿಯ ಸ್ವರೂಪವಾಗಿ ನಮ್ಮ ಮಾತು, ನಮ್ಮ ನಡೆ, ನಮ್ಮ ವ್ಯವಹಾರ, ನಮ್ಮ ನೋಟ, ನಮ್ಮ ಪವಿತ್ರತೆ, ನಮ್ಮ ಶಾಂತಿ, ನಮ್ಮ ಘನತೆ, ನಮ್ಮ ರಾಯಲ್ಟಿ, ನಮ್ಮ ನಡೆ ಹೆಂಗಿರ್ಬೇಕು ಅಂದ್ರೆ ಯಾರಾದ್ರೂ ನೋಡಿದ್ರೆ ಸಾಕ್ಷಾತ್ ದೇವತೆಗಳೇ ಏನೋ ಬಂದ್ಬಿಟ್ಟಿದ್ದಾರೆ ಭೂಮಿಯಲ್ಲಿ ಅಂತ ಅನ್ನಿಸ್ಬೇಕು. ಆ ರೀತಿಯಲ್ಲಿ ವೈಬ್ರೇಷನ್ ನಮ್ಮಿಂದ ಹೋಗಬೇಕು. ಇದನ್ನ ಪರಮಾತ್ಮ ನಿರೀಕ್ಷೆ ಮಾಡ್ತದೆ. ಯಾಕಂದ್ರೆ ಇಲ್ಲಿಯ ತನಕ ನಾವೇನಾದ್ರೂ ತಪ್ಪು ಮಾಡಿದ್ರೆ ಅದು ನಮ್ಮ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಅನ್ನ ನಾವು ಕೆಡಿಸ್ಕೊಂತಿದೀವಿ, ನಮಗ ಮಾತ್ರ ನಷ್ಟ, ನಮಗ ಮಾತ್ರ ಕೆಟ್ಟ ಹೆಸರು ಬರ್ತಾ ಇತ್ತು. ಆದ್ರೆ ಈಗ ಒಂದು ಯೂನಿವರ್ಸಿಟಿಗೆ ಅಡ್ಮಿಷನ್ ಆದ್ಮೇಲೆ, ಸೆಲೆಕ್ಟ್ ಆದ್ಮೇಲೆ, ಪರಮಾತ್ಮನಿಂದನೇ ಪಾಠ ಕಲಿಯುವಂತದ್ದಾದ ಮೇಲೆ, ಇಂಥ ದೊಡ್ಡ ಯೂನಿವರ್ಸಿಟಿಯವರು ಅಂತ ಗುರುತಿಸ್ಕೊಂಡ ಮೇಲೆ ಇವಾಗ ಏನಾದ್ರೂ ನಾವು ಸರಿಯಾಗಿ ನಡೆದುಕೊಳ್ಳಿಲ್ಲ, ನಮ್ಮ ಕ್ಯಾರೆಕ್ಟರ್ನ ಉಳಿಸ್ಕೊಳ್ಳಿಲ್ಲ, ಸ್ಮೃತಿ ಸ್ವರೂಪರಾಗ್ಲಿಲ್ಲ, ಇವಾಗ್ಲೂ ಮತ್ತೆ ದೇಹಬಾನದಲ್ಲಿ ಬಂದ್ವಿ, ಇವಾಗ್ಲೂ ದೇಹಾಭಿಮಾನಕ್ಕಾಗಿ ನಾವು ಬಡದಾಡ್ತಿದೀವಿ, ಇವಾಗ್ಲೂ ಪಾತ್ರದ ಕೊರತೆಗಳನ್ನೇ ತುಂಬಿಸ್ಕೊಳ್ಳೋದಕ್ಕೆ ನೋಡ್ತಾ ಇದೀವಿ, ಇನ್ನೂ ಆಸ್ತಿ ಮಾಡ್ಬೇಕು, ಇನ್ನೂ ಹಣ ಮಾಡ್ಬೇಕು, ಇನ್ನೂ ಹೆಸರು ಮಾಡ್ಬೇಕು, ಇನ್ನೂ ಏನೇನೋ ಆಸೆಗಳನ್ನ ಇಟ್ಕೊಂಡು ಇಲ್ಲಿ ಕೂತ್ವಿ ಅಂದ್ರೆ ಕೆಡೋದು ನಮ್ಮದಷ್ಟೇ ಅಲ್ಲ, ಪರಮಾತ್ಮನ ಹೆಸರು, ಪರಮಾತ್ಮನ ಯೂನಿವರ್ಸಿಟಿಯ ಹೆಸರು. ಇದಕ್ಕೆ ದಂಡ ತೆರಲೇಬೇಕಾಗುತ್ತೆ ನಮ್ಮ ಪಕ್ಕ. ಯಾವ ಒಂದು ಹೋಮ್ವರ್ಕ್ ಮಾಡ್ಲಿಕ್ಕೆ ಯೂನಿವರ್ಸಿಟಿಗೆ ನಮ್ಮನ್ನ ಸೆಲೆಕ್ಟ್ ಮಾಡಿದ್ದಾರೆ ಅಂದ್ರೆ ನಮ್ಮನ್ನ ನಾವು ಸ್ವಸ್ವರೂಪದಲ್ಲಿ ಬಂದು ಅಲ್ಲಿ ಸ್ಥಿತರಾಗಿ ಆ ಪರಮಶಾಂತಿಯ ಅನುಭೂತಿಯನ್ನು ಎಲ್ಲರಿಗೆ ಹಂಚಿ ಭೂಮಿ ಬಿರಿದ್ರೂ ಕೂಡ ಧರ್ಮ ಬಿಡಬಾರದು ಅಂತ ಹೇಳ್ತಾರೆ. ಹಾಗೆ ನಾವು ನಮ್ಮ ಧರ್ಮವನ್ನು ಬಿಡದೆ ಏನೇ ಬರಲಿ ಒಗ್ಗಟ್ಟಿರಲಿ ಅಂತಾರಲ್ಲ, ಹಾಗೆ ಒಳಗಡೆ ನಾವು ಮಂತ್ರವನ್ನ ಪಠಿಸ್ಬೇಕು. ಏನೇ ಬರಲಿ ಒಗ್ಗಟ್ಟಿರಲಿ, ಯಾವುದು ತನು ಮನ ಧನ ಶ್ವಾಸ ಸಮಯ ಸಂಕಲ್ಪ ಎಲ್ಲವೂ ಆ ಪರಮಾತ್ಮನಿಗಲ್ಲದೆ ಮತ್ತಾರಿಗೂ ಅಲ್ಲ. ಸತ್ಯ ಶ್ರೀಮತದಂತೆ ನಡೆಯುವುದಲ್ಲದೆ ಮತ್ಯಾವ ದಾರಿಯಲ್ಲಿ ಹೋಗುವುದಿಲ್ಲ. ಶ್ರೇಷ್ಠ ಜೀವನವಲ್ಲದೆ ಮತ್ಯಾವ ಕನಿಷ್ಠ ಜೀವನಕ್ಕೆ ಇಳಿಯೋದಿಲ್ಲ. ಪವಿತ್ರ ಜೀವನವನ್ನ ಬಿಟ್ಟು ಮತ್ತೆ ಅಪವಿತ್ರತೆಗೆ ಇಳಿಯೋದಿಲ್ಲ.
ಕಣ್ಣಿನಲ್ಲಿ ಪವಿತ್ರತೆ, ಕಿವಿಯಲ್ಲಿ ಪವಿತ್ರತೆ, ನಾಲಿಗೆಯಲ್ಲಿ ಪವಿತ್ರತೆ, ಮನಸ್ಸಿನಲ್ಲಿ ಪವಿತ್ರತೆ, ಹೃದಯದಲ್ಲಿ ಪವಿತ್ರತೆ, ನಡೆಯಲ್ಲಿ ನುಡಿಯಲ್ಲಿ ಪವಿತ್ರತೆಯನ್ನು ತುಂಬಿಕೊಂಡು ಏನೇ ಬರಲಿ ಒಗ್ಗಟ್ಟಿರಲಿ. ಯಾರದು? ಎಲ್ಲ ಇಂದ್ರಿಯಗಳದು, ಸೂಕ್ಷ್ಮ ಸ್ಥೂಲ ಎಲ್ಲ ಇಂದ್ರಿಯಗಳು ಒಗ್ಗಟ್ಟಾಗಿ ಒಬ್ಬ ಆತ್ಮನನ್ನೇ ಪ್ರತ್ಯಕ್ಷಪಡಿಸಿಕೊಡ್ಬೇಕು. ಆ ಮುಖೇನ ಪರಮಾತ್ಮನ ಪ್ರತ್ಯಕ್ಷತೆ ಆಗೋದಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಘನತೆಯಿಂದ ಇರಬೇಕು ಅಂತಂದ್ರೆ ಕೆಲವು ಸಲ ಅನ್ಸುತ್ತೆ, ಯಾರಾದ್ರೂ ವಿ ಐ ಪಿಗಳನ್ನ ಕರೆಸ್ತೀವಿ, ಆಶ್ರಮಗಳಿಗೆ, ಸೆಂಟರ್ಗಳಿಗೆ ಕರೆಸ್ತೀವಿ, ಇಲ್ಲ ಒಂದು ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗ್ತೀವಿ, ಇಲ್ಲ ಮಧುಬನಕ್ಕೆ ಕರ್ಕೊಂಡು ಹೋಗ್ತೀವಿ. ಅವ್ರಿಗೆ ತುಂಬಾ ಮಧುಬನದ ಬಗ್ಗೆ ಹೇಳಿರ್ತೀವಿ ನಾವು. ಮಧುಬನದ ಬಗ್ಗೆ ಹೇಳಿದಿರ ಯಾರು ಕರ್ಕೊಂಡು ಹೋಗಲ್ಲ. ಅಷ್ಟು ಚೆನ್ನಾಗಿ ಮಧುಬನದ ಬಗ್ಗೆ, ಅಲ್ಲಿರುವಂಥ ದಾದಿಯರ ಬಗ್ಗೆ, ಅಲ್ಲಿರುವಂಥ ವಾತಾವರಣದ ಬಗ್ಗೆ, ಅಲ್ಲಿರುವಂಥ ಸಿಸ್ಟಮ್ ಬಗ್ಗೆ ತುಂಬಾ ಹೇಳ್ಬಿಟ್ಟಿರ್ತೀವಿ. ಕರೆದುಕೊಂಡು ಹೋಗಾಗಿಂದ ಹಿಡ್ಕೊಂಡು ವಾಪಸ್ ಬಂದು ಮುಟ್ಟೋವರೆಗೂ ನಮ್ಮ ಕ್ಯಾರೆಕ್ಟರ್ನ ಹೆಜ್ಜೆ ಹೆಜ್ಜೆಲ್ಲೂ ಅಳಿತಾರೆ. ಟಾಪ್ ಟು ಬಾಟಮ್ ಅಳೆಯೋರು ಯಾರು ಅಂದ್ರೆ ಪರಮಾತ್ಮ ಅಲ್ಲ ನಮ್ಗೆ ಸರ್ಟಿಫಿಕೇಟ್ ಕೊಡೋದು. ಅರ್ಥ ಮಾಡ್ಕೊಳ್ಳಿ, ಯಾರನ್ನ ನಾವು ಪಾರ್ಟಿ ಅಂತ ಕರ್ಕೊಂಡು ಹೋಗ್ತೀವಿ, ಅಥವಾ ಯಾರ ಸೆಂಟರ್ಗೆ ಕೋರ್ಸಿಗೆ ಅಂತ ಹೊಸಬರು ಬರ್ತಾರೆ, ಅಥವಾ ಯಾರೇ ವಿ ಐ ಪಿಗಳು ಬರ್ತಾರೆ, ಅರ್ಥಾರ್ಥ ಹೊಸಬರೆಲ್ಲ ವಿ ಐ ಪಿಗಳೇ ನಮ್ಗೆ, ಅವರು ಇವರು ಅಂತಲ್ಲ ವಿ ಐ ಪಿ ಅಂದ್ರೆ ಯಾರೇ ಹೊಸಬರು ನಮ್ಮ ಸೆಂಟ್ರಿಗೆ ಬಂದಿರಲಿ, ಇಲ್ಲ ಮಧುಬನಕ್ಕೆ ನಮ್ಮ ಜೊತೆ ಬರ್ತಾ ಇರ್ಲಿ, ಟ್ರೈನಲ್ಲೇ ಬರ್ತಾ ಇರ್ಲಿ, ಅಥವಾ ಅವ್ರು ನಮಗೆ ಸಂಬಂಧನೇ ಇಲ್ಲ, ನಾನೊಬ್ಬ ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯಾಗಿ ಅದು ಬಸ್ಸಲ್ಲೇ ಹೋಗ್ತಾ ಇರ್ಲಿ, ಟ್ರೈನಲ್ಲೇ ಹೋಗ್ತಾ ಇರ್ಲಿ, ನಾನು ಯಾವುದೋ ಕೆಲಸದ ಮೇಲೆ ಹೋಗ್ತಾ ಇರ್ಲಿ, ನನ್ನನ್ನು ಸುತ್ತ ನೋಡ್ತಾ ಇರ್ತಾರೆ. ಟಾಪ್ ಟು ಬಾಟಮ್ ಅವ್ರು ಏನು ಸ್ಕ್ಯಾನ್ ಮಾಡ್ತಾ ಇರ್ತಾರೆ. ಒಂದು ಚೂರು ತಪ್ಪಾಗಿದ್ರು ಕೂಡ ನಮ್ಮಲ್ಲಿ ನಮ್ಮನ್ನ ಅವರೇ ಅಳೆದು ಬಿಡ್ತಾರೆ. ಮಾರ್ಕ್ಸ್ ಕಟ್ ಮಾಡೋರು ಪರಮಾತ್ಮ ಅಲ್ಲ. ಸ್ವಯಂ ಪಸಂದ್, ಪ್ರಭು ಪಸಂದ್, ಪರಿವಾರ ಪಸಂದ್. ಪರಿವಾರ ಅಂದ್ರೆ ಈಶ್ವರಿಯ ಪರಿವಾರ ಅಷ್ಟೇ ಅಲ್ಲ, ಜಗತ್ತಿನಲ್ಲಿ ಇರುವುದೆಲ್ಲ ಈಶ್ವರಿಯ ಪರಿವಾರನೇ. ಯಾರು ಪರಮಾತ್ಮನನ್ನ ಬಿಟ್ಟಿದ್ದಾರೆ ಅವ್ರು ನನಗೆ ಸರ್ಟಿಫಿಕೇಟ್ ಕೊಡಬೇಕು ಅಂದ್ರೆ ಎಲ್ಲರ ಮುಂದಿದ್ದಾಗ ಚೆನ್ನಾಗಿರೋದಲ್ಲ, ಸೀನಿಯರ್ ಇದ್ದಾಗ ಚೆನ್ನಾಗಿರೋದಲ್ಲ, ಅಕ್ಕಂದ್ರ ಇದ್ದಾಗ ಚೆನ್ನಾಗಿರೋದಲ್ಲ, ಯಾರು ಇಲ್ಲದೆ ಇದ್ದಾಗಲೂ ಕೂಡ ನಾನು ಏ ಯಾರಪ್ಪ ಇವ್ರು, ಇವ್ರನ್ನ ಮಾತಾಡಿಸ್ಬೇಕು, ಇವ್ರು ಎಷ್ಟು ಒಳ್ಳೆಯವರಿದ್ದಾರೆ, ಇವ್ರು ಎಷ್ಟು ಗುಣವಂತರಿದ್ದಾರೆ, ಇವರೆಷ್ಟು ದಯಾಮೂರ್ತಿಗಳಿದ್ದಾರೆ, ಇವರೆಷ್ಟು ತೇಜೋಮೂರ್ತಿಗಳಿದ್ದಾರೆ, ಇವರ ಸಂಪರ್ಕದಲ್ಲಿ ಬರಬೇಕು ಅಂತ ಅವರಿಗೆ ಅನ್ನಿಸಬೇಕು. ಆ ರೀತಿಯಾಗಿ ನಾವು ಸೇವೆ ಮಾಡಿದಾಗ ಮಾತ್ರ ಕರ್ಕೊಂಡು ಹೋದಾಗ್ಲೂ ಸಾರ್ಥಕ ಆಗುತ್ತೆ. ಪರಮಾತ್ಮನ ಹೆಸರು, ಯಜ್ಞದ ಹೆಸರು, ಪರಿವಾರದ ಹೆಸರು ಅಷ್ಟೇ ಅಲ್ಲ, ಅವ್ರ ಭಾಗ್ಯವನ್ನು ಬೆಳಗಿಸ್ಕೊಳ್ಳೋದಕ್ಕೆ ನಾವು ಬುನಾದಿ ಹಾಕಿ ಕೊಟ್ಟಂಗಾಗತ್ತೆ. ಸ್ವಲ್ಪ ನಾವೇನಾದ್ರೂ ಅಲುಗಾಡಿದ್ರೆ, ನಮ್ದೇನಾದ್ರೂ ತಪ್ಪಾದ್ರೂ ಕೂಡ ಅದು ಡಿಸ್ಸರ್ವಿಸ್ ಆದಾಗ ಸಹಜವಾಗಿಯೇ ಅವರು ಯಜ್ಞದ ಮೇಲೆ ಮಾರ್ಕ್ ಮಾಡ್ತಾರೆ, ನಮ್ಮ ಸರ್ಟಿಫಿಕೇಟ್ ಮೇಲೂ ಕೂಡ ಮಾರ್ಕ್ ಬೀಳುತ್ತೆ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ನಮ್ಮ ಶಕ್ತಿ ಮೀರಿ ನಾವು ಏನೇ ಬರಲಿ ಒಗ್ಗಟ್ಟಿರಲಿ ಅನ್ನುವಂಥ ಮಂತ್ರದೊಂದಿಗೆ ನಮ್ಮ ಇಂದ್ರಿಯಗಳನ್ನೆಲ್ಲವನ್ನ ಹಿಡಿತದಲ್ಲಿ ಸ್ವಾಧೀನಪಡಿಸಿಕೊಂಡು ನಾವು ಸತ್ಯ ಚರಿತ್ರವಂತರಾಗಿ ಘನತೆಯಿಂದ ಬದುಕಿ ನಮ್ಮ ತಂದೆಗೆ ಘನತೆಯನ್ನು ತಂದುಕೊಡುವಂಥ ಮಕ್ಕಳಾಗೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನ ಮುಕ್ತಾಯ ಮಾಡೋಣ. ಅಚ್ಚ, ಓಂ ಶಾಂತಿ.